ಸೊ ಇಂಥ ಒಂದು ಘೋರ ಅಪರಾಧ ಮಾಡಿದಂಥವ್ರು ಯಾರ್ಯಾರಿದ್ದಾರೋ ಅವರನ್ನ ಎನ್ಕೌಂಟರ್ ಮಾಡಬೇಕು. ಈ ರೀತಿಯ ಕ್ರಿಮಿನಲ್ ಇದು, ಕ್ರಿಮಿನಲ್ ಅಪರಾಧ ಇದು. ಒಂದು ಹಿಂದೂಗಳ ನಂಬಿಕೆ, ವಿಶ್ವಾಸ ಇದಕ್ಕೆ ಆಘಾತ ಮಾಡುವಂಥ ಅಥವಾ ಪ್ರಸಾದ ಅನ್ನುವಂತಹ ಪವಿತ್ರವಾದಂಥ ಆ ಒಂದು ವಸ್ತುವಿಗೆ ಕಲಂಕ ತಂದಂಥ ಇವತ್ತ ಆ ಸರ್ಕಾರದ ಯಾರ್ಯಾರು ತಪ್ಪಿತಸ್ಥರಿದಾರೋ ಅವರ ಮೇಲೆ ಬರೇ ಇವತ್ತಿನ ಕೋರ್ಟಿನ ಸೆಕ್ಷನ್ಗಳ ಹಾಕಿದರೆ ಸಾಲೋದಿಲ್ಲ, ಕಠಿಣ ಕ್ರಮ ತಗೊಳ್ತೀವಿ ಅಂತ ಹೇಳಿ ಇವತ್ತಿನ ಮುಖ್ಯಮಂತ್ರಿಗಳು ಬೇರೆ ಬೇರೆಯವರು ಏನು ಹೇಳ್ತಾರಲ್ಲ, ಅದು ಬರೀ ಹೇಳಿದ್ರೆ ಆಗೋದಿಲ್ಲ. ಇದು ಬಹಳ ದೊಡ್ಡ ಅಪರಾಧವನ್ನ, ಘೋರ ಅಪರಾಧವನ್ನ ಮಾಡಿದರೆ ನಾಳೆ ತಿಳ್ಕೊಳ್ಳಿ, ಇದೇ ಲಡ್ಡುವಿನಲ್ಲಿ ವಿಷ ಹಾಕಿದ್ರೆ, ಇದೇ ಲಡ್ಡುವಿನಲ್ಲಿ ಸ್ಲೋ ಪಾಯ್ಸನ್ ಹಾಕಿದ್ರೆ ಹಾಕುವಂಥ ನೀಚ ಬುದ್ಧಿ ಪ್ರವೃತ್ತಿ ನಿಶ್ಚಿತವಾಗಿ ಇವತ್ತಿನ ಈ ರಾಜಕಾರಣಿಗಳಲ್ಲಿದೆ. ಈ ಜಗನ್ ಅವರ ಅಪ್ಪ ವೈ ಎಸ್ ರಾಜಶೇಖರ್ ರೆಡ್ಡಿ ಅಲ್ಲಿರುವಂತಹ ಬೆಟ್ಟಗಳನ್ನ ಕ್ರಿಶ್ಚಿಯನ್ರಿಗೆ ಕಾಂಟ್ರಾಕ್ಟ್ ಕೊಡುವಂತಹ, ಕ್ರಿಶ್ಚಿಯನ್ರಿಗೆ ಒಪ್ಪಿಸುವಂತಹ ಪ್ರಯತ್ನವನ್ನ ಮಾಡಿದರು. ಅಷ್ಟೇ ಅಲ್ಲ, ಸಾಕಷ್ಟು ಕ್ರಿಶ್ಚಿಯನ್ರಿಗೆ ಅಲ್ಲಿ ಪ್ರೋತ್ಸಾಹವನ್ನು ಕೊಟ್ಟು ಬೇರೆ ಬೇರೆ ರೀತಿಯ ಪ್ರಕ್ರಿಯೆಗಳೇ ಪ್ರಾರಂಭ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟಂಥ ಜಗನ್ ರೆಡ್ಡಿಯ ತಂದೆ ವೈ ಎಸ್ ರಾಜಶೇಖರ್ ರೆಡ್ಡಿ ಅದೇ ತಿಮ್ಮಪ್ಪನ ಶಾಪದಿಂದ ಹೇಗೆ ಸತ್ತ ಅಂತಂದ್ರೆ ಎಲುಬು ಕೂಡ ಸಿಗ ಸಿಗ್ಲಿಲ್ಲ, ಸುಟ್ಟ ಭಸ್ಮ ಆಗಿ ಹೋದ. ಎಲ್ಲಿ ಸತ್ತಿದ್ದಾರೆ, ಎಲ್ಲಿ ಹೋಗಿದ್ದಾರೆ ಅಂತ ಅನ್ನುವಂಥದ್ದು ಆ ಕಾಡಿನಲ್ಲಿ ಒಂದು ವಾರ ಹದಿನೈದು ಗಟ್ಟಲೆ ಹುಡುಕ್ಬೇಕಾಯ್ತು. ಅಷ್ಟು ಕ್ರೂರವಾಗಿ ತಿಮ್ಮಪ್ಪನ ಹಿಂದೂ ಸಮಾಜದ ಶಾಪ ತಟ್ಟಿದ ಪರಿಣಾಮದಿಂದ ಅವನು ಸತ್ತ. ಅದೇ ಮಾದರಿಯಲ್ಲಿ ಇವತ್ತು ಈ ಘೋರ ಅಪರಾಧ ಮಾಡಿದಂಥ ಸರ್ಕಾರದ ಆ ವ್ಯಕ್ತಿ, ಪ್ರಮುಖ ವ್ಯಕ್ತಿ, ಮಾಜಿ ಮುಖ್ಯಮಂತ್ರಿ ಹೀನಾಯವಾಗಿ ಸೋತಿದ್ದಾರೆ, ಸೋಲಿಸಿದ್ದಾರೆ ಹೀನಾಯವಾಗಿ.